ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತೀವಿ. ನಾವು ಯಾವುದೇ ತೀರ್ಮಾನನ ತಗೊಳ್ಬೇಕಾದ್ರೆ ಏಕಪಕ್ಷೀಯ ತೀರ್ಮಾನ ಆಗದೆ ಎಲ್ಲರೂ ಕೂಡಿ ಒಂದು ತೀರ್ಮಾನಕ್ಕೆ ಬಂದು ಆ ತೀರ್ಮಾನದಂತೆ ಮುನ್ನಡೆದಾಗ ನೂರಕ್ಕೆ ನೂರು ಭಾಗ ನಾವು ಇವತ್ತಲ್ಲ ನಾಳೆ ಇದು ಹಾಗೆ ಆಗುತ್ತೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಹೇಳಕ್ಕಾಗಲ್ಲ. ಎಷ್ಟೋ ವರ್ಷಾನುಗಟ್ಲೆ ಐದು ವರ್ಷ ಹತ್ತು ವರ್ಷ ಆ, ಇದನ್ನು ಹೋರಾಟ ಮಾಡಿರುವಂಥ ನಿದರ್ಶನಗಳಿದೆ. ನಾವು ಈಗ ಒಂದು ವರ್ಷ ಮಾಡಿದ್ವಿ. ಈಗಾಗಲೇ ನಮ್ಮ ಆ, ಸ್ನೇಹಿತರುಗಳು, ಓ ಇಷ್ಟು ಇಷ್ಟು ಸಾರಿ ಬಂದ್ವಿ, ಇಷ್ಟು ಸಾರಿ ನಾವು ಫ್ರೀಡಂ ಪಾರ್ಕಿಗೆ ಬಂದಿದ್ದೀವಿ, ಬೆಳಗಾವಿಗೆ ಬಂದ್ವಿ, ನೀವು ಕರೆದ ಕಡೆಗೆಲ್ಲ ಬಂದಿದ್ದೀವಿ, ಆದ್ರೆ ಏನೂ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ಎಲ್ಲ ಆಗಿದೆ ನೋಡಿ. ವೇದಿಕೆ ಒಂದಿದೆ ಇದೆ ಅಂತ ವಿಧಾನಸೌಧದಲ್ಲಿ ಪೇ- ಒಂದ್- ಒಂದೊಂದು ಟೇಬಲ್ಗಳಿಗೂ ಕೂಡ ಗೊತ್ತಿದೆ ನೌಕರರ ವೇದಿಕೆ, ನು- ನಿವೃತ್ತ ನೌಕರರ ವೇದಿಕೆ ಅಂದ್ರೆ ಏನು, ಅವ್ರಿಗೇನು ಅನ್ಯಾಯ ಆಗಿದೆ ಅಂತ. ವಿಪರ್ಯಾಸ ಅಂದ್ರೆ ಹಾಲಿ ಈಗ ಇದಾರಲ್ಲ ನೌಕರರು, ಹಾಲಿ ಇರೋ ನೌಕರರಿಗೆ ನೀವೇನು ಸ್ಟ್ರೈಕ್ ಮಾಡ್ತಿದ್ದೀರಿ ಅಂತ ನಮ್ಮನ್ನು ಕ್ವಶನ್ ಮಾಡ್ತಾರೆ. ಅವರಿಗೆ ಪೇ ಸ್ಕೇಲ್ ರಿವೈಸ್ ಆಯ್ತು, ಎಷ್ಟೋ ಸಂಬಳದಲ್ಲಿ ಹತ್ತು ಸಾವಿರನೋ ಹದಿನೈದು ಸಾವಿರನೋ ಜಾಸ್ತಿ ಆಯ್ತು, ತಗೊಂಡ್ರು ಮುಂದಿನ ತಿಂಗಳಿಂದ ಆ ಸಂಬಳ ಫಿಕ್ಸ್ ಆಯ್ತು. ನಿಮಗೂ ಕೊಟ್ಟಿದ್ದಾರಲ್ಲ, ಇನ್ನೇನು ಸ್ಟ್ರೈಕ್ ಮಾಡ್ತಿದ್ದೀರಿ? ಇನ್ನೂ ತುಂಬಾ ಒಂದು ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ. ಯಾರೋ ಹತ್ತಿರದಲ್ಲಿ ನಮ್ಮ ಒಡನಾಟದಲ್ಲಿ ಇರೋ ಅಂಥವ್ರಿಗೆ ನಾವು ಹೇಳಿ ಅವ್ರಿಗೆ ಗೊತ್ತಾಗಿದೆ. ಆಮೇಲೆ ಮೋರ್ ಓವರ್ ರಿಟೈರ್ಡ್ ಆದವರಿಗೆ ನಾವು ಏನೇನ್ ಬರುತ್ತೆ ಅಂತಾನೆ ಗೊತ್ತಿರಲಿಲ್ಲ ಮೊದಲನೇದಾಗಿ. ಬಹಳಷ್ಟು ಎಲ್ಲರೂ ರಿಟೈರ್ಡ್ ಆಗಿದ್ದೀವಿ. ರಿಟೈರ್ಡ್ ಆದ್ಮೇಲೆ ರಿಟೈರ್ಡ್ ಆದ್ಮೇಲೆ ಏನೇನ್ ಬರುತ್ತಣ್ಣ? ಪಕ್ಕ ನಾನು ಪಕ್ಕದವ್ರಿಗೆ ಕೇಳೋದು, ಪಕ್ಕದವ್ರು ಇನ್ನೊಬ್ರಿಗೆ ಕೇಳೋದು, ಯಾರೋ ಗೊತ್ತಿದ್ದವ್ರಿಗೆ ಯಾರೋ ಬಿಲ್ಲೆಲ್ಲ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿ ಕೇಳಿದಾಗ, ಓ ನಿಮಗೆ ಕಮ್ಯುಟೇಷನ್ ಅಂತ ಬರುತ್ತೆ, ಡಿ ಸಿ ಆರ್ ಜಿ ಅಂತ ಬರುತ್ತೆ, ಇ ಎಲ್ ಎನ್ಕ್ಯಾಶ್ಮೆಂಟ್ ಅಂತ ಬರುತ್ತೆ. ಸೊ ಅದು ಗೊತ್ತಾಗಿರೋದು. ಈಗ ಅವರಿಗೆ ಅದು ಅದು ಗೊತ್ತಾಗ್ತಾ ಇಲ್ಲ. ಈಗ ಹಾಲಿ ಇರೋರು ಇರೋರಿಗೆ ಏನ್ ವ್ಯತ್ಯಾಸ ಆಗಿದೆ ನಿಮ್ಗೆ ಕೊಟ್ಟಿದ್ದಾರಲ್ಲ. ಸೊ ಆಗ್ಲೇ ಈಗ ನೋಡಿ, ಹಾಗಾದ್ರೆ ಈಗಾಗಲೇ ನಮ್ಗೆ ಪೇ ಫಿಕ್ಸೇಷನ್ ಮಾಡಿದ್ದಾರೆ. ಒನ್ ಸೆವೆನ್ ಟ್ವೆಂಟಿ ಟೂ ಇಂದ ಪೇ ಫಿಕ್ಸೇಷನ್ ಮಾಡಿದ್ದಾರೆ ಅಂದ್ರೆ ನಾವು ಆ ಟೈಮಲ್ಲಿ, ನಾವು ರಿಟೈರ್ಡ್ ಆಗೋ ಟೈಮಲ್ಲಿ ಹೊಸ ಪೇ ಸ್ಕೇಲ್ ನಲ್ಲೇ ರಿಟೈರ್ಡ್ ಆಗಿರೋದು. ಕಾನೂನು ಏನ್ ಹೇಳುತ್ತೆ, ನೀನು ಯಾವ ಪೇ ಸ್ಕೇಲ್ ನಲ್ಲಿ ರಿಟೈರ್ಡ್ ಆಗಿದೀಯಾ ಆ ಪೇ ಸ್ಕೇಲ್ ಪ್ರಕಾರ ನಿಮ್ಗೆ D C R G commutation E L ಅನ್ನ ನಿನಗೆ ಕೊಡಬೇಕು ಅಂತ ಕೆ ಸಿ ಎಸ್ ಆರ್ ಹೇಳುತ್ತೆ.
ಈಗ ಆಗಿರೋದು ಕೆ ಸಿ ಎಸ್ ಆರ್ ಇರುವಂತಹ ಎಲ್ಲ ಕಾನೂನುಗಳನ್ನು ಉಲ್ಲಂಘನೆ ಉಲ್ಲಂಘನೆ ಆಗಿ ಕೊನೆಗೆ ಒಂದು ಏಟಿಂದ ಇಟ್ಟು ನಮ್ಮ ಆ, ಆರ್ಥಿಕ ಆರ್ಥಿಕವಾಗಿ ನಾವು ಸಬಲರಾಗಿಲ್ಲ ಅನ್ನೋ ಕಾರಣನ ಒಡ್ಡಿ ಒಂದು ಒನ್ ಏಯ್ಟಿಂದ ಇಟ್ಟು ಇಪ್ಪತ್ತೈದು ತಿಂಗಳ ಒಳಗಡೆ ರಿಟೈರ್ಡ್ ಆದವರಿಗೆ ಅನ್ಯಾಯನ ಮಾಡಿದ್ದಾರೆ. ಸೊ ಆ ಅನ್ಯಾಯನ ನಾವು ಯಾವುದೇ ಯಾವುದೇ ರೂಪದಲ್ಲಾಗಲಿ, ಕಾನೂನು ಹೋರಾಟ ಆಗಿರ್ಬೋದು, ಮತ್ತೊಂದು ಹೋರಾಟ ಆಗಿರ್ಬೋದು, ಹೀಗೆ ಇನ್ನು ನಾವು ಹಲವಾರು ಬಾರಿ ಸೇರಿ ನಾವು ಹೋರಾಟ ಮಾಡಬೇಕಾಗ್ಬೋದು. ಆದರೆ ನಾವು ಅದನ್ನು ಪಡೆದೇ ತೀರ್ತೀವಿ ಅಂತ ನಾವು ಒಂದು ದೃಢ ಸಂಕಲ್ಪವನ್ನು ಮಾಡ್ತಾ, ನೆಕ್ಸ್ಟ್ ಮುಂದಿನ ಹೋರಾಟಗಳಿಗೂ ಇದೇ ಸಪೋರ್ಟನ್ನ ನಿಮ್ಮ ಕಡೆಯಿಂದ ಇರಲಿ ಅಂತ ಕೇಳ್ಕೊಳ್ತಾ, ಇಷ್ಟು ಇಷ್ಟೊತ್ತು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.